ಸ್ನೇಹಿತರೆ, 9ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ 5 ಜೀವದ ಮೂಲ ಘಟಕ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಮಧ್ಯದಲ್ಲಿ ಮತ್ತು ಅಭ್ಯಾಸದ ಕೊನೆಯಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಜೀವದ ಮೂಲ ಘಟಕ ಈ ಅಧ್ಯಾಯದ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಪಠ್ಯಪೂರಕ ಪ್ರಶ್ನಾವಳಿಗಳು ಅಂದರೆ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಜೀವಕೋಶಗಳನ್ನು ಯಾರು ಆವಿಷ್ಕರಿಸಿದರು ಮತ್ತು ಹೇಗೆ? ಸರಿ ಉತ್ತರ, ಜೀವಕೋಶಗಳನ್ನು ಮೊದಲ ಬಾರಿಗೆ ಆವಿಷ್ಕರಣ ಮಾಡಿದವರು ರಾಬರ್ಟ್ ಹುಕ್ರವರು. ಇವರು ಹೇಗೆ ಆವಿಷ್ಕರಣೆ ಮಾಡಿದಂದ್ರೆ, ಒಂದು ಮರದ ತೆಳುವಾದ ಕಾರ್ಕ್ನ ಪದರದಲ್ಲಿ ಆರಂಭಿಕ ಹಂತದಲ್ಲಿ ಸೂಕ್ಷ್ಮದರ್ಶಕ ಸಹಾಯದಿಂದ ಜೀವಕೋಶವನ್ನು ಗಮನಿಸಿದರು. ಎರಡನೇ ಪ್ರಶ್ನೆ, ಜೀವಕೋಶವನ್ನು ಜೀವಿಯ ರಚನೆಯ ಮತ್ತು ಕಾರ್ಯನಿರ್ವಹಣೆಯ ಮೂಲ ಘಟಕ ಎಂದು ಏಕೆ ಕರೆಯುತ್ತಾರೆ? ಸರಿ ಉತ್ತರ, ವಿಭಿನ್ನ ಗಾತ್ರ ಮತ್ತು ಆಕಾರ ಹೊಂದಿರುವ ಜೀವಕೋಶಗಳೆಲ್ಲವೂ ಜೀವಕೋಶ ಎಂಬ ಮೂಲಭೂತ ಘಟಕದಿಂದಾಗ್ಯದ ಮತ್ತು ಈ ಜೀವಕೋಶಗಳು ಜೀವಿಗೆ ಅಗತ್ಯವಾದ ಮೂಲಭೂತ ಕಾರ್ಯಗಳನ್ನು ನಿರ್ವಹಿಸ್ತವು. ಆದ್ದರಿಂದ ಜೀವಕೋಶವನ್ನು ರಚನಾತ್ಮಕ ಮತ್ತು ಕಾರ್ಯನಿರ್ವಾಹಕ ಮೂಲಭೂತ ಘಟಕ ಅಂತ ಕರಿತವು. ಮೂರನೇ ಪ್ರಶ್ನೆ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನಂತಹ ವಸ್ತುಗಳು ಜೀವಕೋಶದ ಒಳಗೆ ಮತ್ತು ಹೊರಗೆ ಹೇಗೆ ಚಲಿಸ್ತಾವು? ಚರ್ಚಿಸಿ. ಇವು ವಿಸರಣೆ ಎಂಬ ಕ್ರಿಯೆ ಮೂಲಕ ಚಲಿಸ್ತಾವು. ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನಂತಹ ವಸ್ತುಗಳ ಸಾರತೆಯು ಜೀವಕೋಶದ ಒಳಗಿನ ಸಾರತೆಗಿಂತ ಹೆಚ್ಚಾಗಿದ್ದರೆ ಅವು ಜೀವಕೋಶ ಒಳಗೆ ಚಲಿಸ್ತದ, ಅಥವಾ ಜೀವಕೋಶದ ಒಳಗಿನ ಸಾರತೆಗಿಂತ ಕಡಿಮೆ ಇದ್ದರೆ ಅವು ಜೀವಕೋಶದಿಂದ ಹೊರಗೆ ಚಲಿಸ್ತದ. ಕೋಶಪೊರೆಯನ್ನು ಅರಿವ್ಯಾಪ್ಯ ಪೊರೆ ಎಂದು ಕರೆಯಲು ಕಾರಣವೇನು? ಸರಿ ಉತ್ತರ, ಕೋಶಪೊರೆಯು ನಿರ್ದಿಷ್ಟ ವಸ್ತುಗಳಿಂದ ಮಾತ್ರ ತನ್ನ ಮೂಲಕ ಸಾಗಾಣಿಕೆಗೆ ಅವಕಾಶ ನೀಡುವುದರಿಂದ ಅದನ್ನು ಅರಿವ್ಯಾಪ್ಯ ಪೊರೆ ಅಂತ ಕರೆಯಲಾಗ್ತದೆ.
ಐದನೇ ಪ್ರಶ್ನೆ, ತಮ್ಮದೇ ಆದ ಅನುವಂಶೀಯ ವಸ್ತುವನ್ನು ಹೊಂದಿರುವ ಎರಡು ಕಣಗಳನ್ನು ನೀವು ಹೆಸರಿಸಬಲ್ಲಿರ? ತಮ್ಮದೇ ಆದ ಅನುವಂಶೀಯ ವಸ್ತುವನ್ನು ಹೊಂದಿರುವ ಎರಡು ಕಣದಂಗಗಳನ್ನು ನೀವು ಹೆಸರಿಸಬಲ್ಲಿರ? ನ್ಯೂಕ್ಲಿಯಸ್, ಮೈಟೊಕಾಂಡ್ರಿಯಾ ಮತ್ತು ಕ್ಲೋರೋಪ್ಲಾಸ್ಟ್. ಆರನೇ ಪ್ರಶ್ನೆ, ಕೆಲವು ಭೌತಿಕ ಅಥವಾ ರಾಸಾಯನಿಕ ಪ್ರಭಾವದಿಂದಾಗಿ ಒಂದು ಜೀವಕೋಶದ ಕೋಶೀಯ ವ್ಯವಸ್ಥೆ ನಾಶವಾದರೆ ಏನಾಗಬಹುದು? ಕೋಶೀಯ ಉಸಿರಾಟ, ಪೋಷಣೆ ಹಾಗೂ ಸಾಗಾಣಿಕೆಯಂತಹ ಕ್ರಿಯೆಗಳು ನಿಂತು ಹೋಗಿ ಕೊನೆಗೆ ಜೀವಕೋಶಗಳು ಸತ್ತು ಹೋಗುತ್ತವೆ. ಲೈಸೋಸೋಮ್ಗಳನ್ನು ಜೀವಕೋಶದ ಆತ್ಮಹತ್ಯಾ ಚೀಲಗಳೆಂದು ಕರೆಯಲು ಕಾರಣವೇನು? ಕೋಶವೊಂದು ಹಾಳಾದರೆ ಅಥವಾ ಮುರಿದು ಹೋದರೆ ಮತ್ತು ಮುದಿಯಾದರೆ ಅದರೊಳಗಿರೋ ಲೈಸೋಸೋಮ್ಗಳು ಒಡೆದು ಜೀರ್ಣಕಾರಕ ಕಿಣ್ವಗಳು ಬಿಡುಗಡೆ ಆಗ್ತಾವು. ಈ ಕಿಣ್ವಗಳು ಇಡೀ ಜೀವಕೋಶವನ್ನು ಜೀರ್ಣಿಸಿ ಬಿಡ್ತಾವು. ಪ್ರೋಟೀನ್ಗಳ ಸಂಶ್ಲೇಷಣೆಯು ಜೀವಕೋಶದ ಯಾವ ಭಾಗದಲ್ಲಿ ಆಗ್ತದೆ? ಪ್ರೋಟೀನ್ ಸಂಶ್ಲೇಷಣೆಯು ಲೈಸೋಸೋಮ್ಗಳ ಪೊರೆಸಹಿತ ಕಣದಂಗಗಳು ಪ್ರೋಟೀನ್ ಸಂಶ್ಲೇಷಣೆಯಲ್ಲಿ ಪಾಲ್ಗೊಳ್ತಾವು. ಅಭ್ಯಾಸದ ಪ್ರಶ್ನೆಗಳು. ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳನ್ನು ಹೋಲಿಸಿ ಮತ್ತು ಅವು ಯಾವ ವಿಧಗಳಲ್ಲಿ ಪರಸ್ಪರ ವಿಭಿನ್ನವಾಗಿದ್ದವು. ಈಗ ಹೋಲಿಕೆ ಅಂದಾಗ ಸಸ್ಯ ಮತ್ತು ಪ್ರಾಣಿ ಜೀವಕೋಶಗಳು ಮೂಲಭೂತ ರಚನೆಗಳಾದಂಥ ಕೋಶ ಪೊರೆ, ಕೋಶ ದ್ರವ್ಯ, ನ್ಯೂಕ್ಲಿಯಸನ್ನು ಹೊಂದಿರ್ತಾವು. ಇವು ಸಾಮಾನ್ಯವಾಗಿರ್ತಕ್ಕಂಥ ಹೋಲಿಕೆ ಎರಡರಲ್ಲಿ ಕಂಡು ಬರ್ತಕ್ಕಂಥವು. ಇನ್ನು ಇವುಗಳಲ್ಲಿ ನಡುವೆ ಇರ್ತಕ್ಕಂಥ ವ್ಯತ್ಯಾಸ, ಸಸ್ಯ ಜೀವಕೋಶ ಪ್ರಾಣಿ ಜೀವಕೋಶಗಳಿರ್ತಕ್ಕಂಥ ವ್ಯತ್ಯಾಸ. ಸಸ್ಯ ಜೀವಕೋಶ ಕೋಶ ಭಿತ್ತಿಯನ್ನು ಹೊಂದಿದೆ, ಪ್ರಾಣಿ ಜೀವಕೋಶ ಕೋಶ ಭಿತ್ತಿಯನ್ನು ಹೊಂದಿರುವುದಿಲ್ಲ. ಸಸ್ಯ ಜೀವಕೋಶಗಳಲ್ಲಿ ಪ್ಲಾಸ್ಮಿಡ್ ಕಂಡುಬರ್ತದೆ, ಪ್ರಾಣಿ ಜೀವಕೋಶದಲ್ಲಿ ಪ್ಲಾಸ್ಮಿಡ್ಗಳು ಕಂಡುಬರಲ್ಲ. ಸಸ್ಯ ಜೀವಕೋಶ ಒಂದೇ ದೊಡ್ಡದಾದ ರಸಧಾನ್ಯ ಇರ್ತದೆ, ಪ್ರಾಣಿ ಜೀವಕೋಶದಲ್ಲಿ ಚಿಕ್ಕದಾದ ಹಲವಾರು ರಸಧಾನ್ಯಗಳು ಇರ್ತಾವು. ಎರಡನೇ ಪ್ರಶ್ನೆ, ಪ್ರೋಕ್ಯಾರಿಯೋಟ್ ಜೀವಕೋಶವು ಯುಕ್ಯಾರಿಯೋಟ್ ಜೀವಕೋಶಕ್ಕಿಂತ ಹೇಗೆ ಭಿನ್ನವಾಗಿದೆ? ಪ್ರೋಕ್ಯಾರಿಯೋಟ್ಗಳು, ಯುಕ್ಯಾರಿಯೋಟ್ಗಳು. ಪ್ರೋಕ್ಯಾರಿಯೋಟ್ ಗಾತ್ರದಲ್ಲಿ ತುಂಬ ಚಿಕ್ಕದು, ಪ್ರೋಕ್ಯಾರಿಯೋಟ್ಗಿಂತ ಯುಕ್ಯಾರಿಯೋಟ್ಗಳ ಗಾತ್ರ ದೊಡ್ಡದು. ಪ್ರೋಕ್ಯಾರಿಯೋಟ್ ನ್ಯೂಕ್ಲಿಯರ್ ಮೆಂಬ್ರೇನ್ ಇರುವುದಿಲ್ಲ, ಯುಕ್ಯಾರಿಯೋಟ್ಗಳಲ್ಲಿ ನ್ಯೂಕ್ಲಿಯರ್ ಮೆಂಬ್ರೇನ್ ಇರ್ತದೆ. ಪ್ರೋಕ್ಯಾರಿಯೋಟ್ಗಳಲ್ಲಿ ಪೊರೆಯಿಂದ ಆವೃತವಾದ ಕಣಗಳು ಇರಲ್ಲ, ಯುಕ್ಯಾರಿಯೋಟ್ಗಳಲ್ಲಿ ಪೊರೆಯಿಂದ ಆವೃತವಾದ ಕಣಗಳು ಇರ್ತಾವು. ಪ್ರೋಕ್ಯಾರಿಯೋಟ್ಗಳು ಒಂದೇ ಕ್ರೋಮೋಸೋಮ್ ಹೊಂದಿದವು, ಯುಕ್ಯಾರಿಯೋಟ್ಗಳು ಅನೇಕ ಕ್ರೋಮೋಸೋಮ್ಗಳನ್ನು ಹೊಂದಿವೆ.
ಕೋಶಪೊರೆಯು ಛಿದ್ರವಾದರೆ ಅಥವಾ ಮುರಿದು ಹೋದರೆ ಏನಾಗಬಹುದು? ಕೋಶಪೊರೆಯು ಕೋಶದ್ರವ್ಯ ಹಾಗೂ ಕಣದಂಗಗಳಿಂದ ಆಗಿರ್ತಕ್ಕಂಥ ರಕ್ಷಾ ಕವಚವಾಗಿರ್ತದೆ. ಇದು ಅವುಗಳನ್ನು ಬಾಹ್ಯ ಪರಿಸರದಿಂದ ರಕ್ಷಿಸ್ತದೆ. ಕೋಶಪೊರೆಯು ಛಿದ್ರವಾದರೆ ಅದರೊಳಗಿನ ಪದಾರ್ಥಗಳು ಹೊರಬರ್ತಾವು ಮತ್ತು ಇದರಿಂದ ಅವು ನಿಷ್ಕ್ರಿಯಗೊಳ್ಳುವುದರಿಂದ ಜೀವಕೋಶ ನಾಶವಾಗ್ತದೆ. ನಾಲ್ಕನೇ ಪ್ರಶ್ನೆ, ಗಾಲ್ಗಿ ಸಂಕೀರ್ಣ ಇಲ್ಲದಿದ್ದರೆ ಕೋಶದ ಜೀವಕ್ಕೆ ಉಂಟಾಗಬಹುದಾದ ತೊಂದರೆಗಳೇನು? ಗಾಲ್ಗಿ ಸಂಕೀರ್ಣ ಇಲ್ಲದಿದ್ದಾಗ ಕೋಶ ಜೀವಕ್ಕೆ ಉಂಟಾಗಿರ್ತಕ್ಕಂಥ ಪ್ರಮುಖ ತೊಂದರೆಗಳೇನೆಂದ್ರೆ ವಸ್ತುಗಳ ಸಂಗ್ರಹಣೆ, ಸುಧಾರಣೆ, ಪ್ಯಾಕ್ ಮಾಡುವಿಕೆ ಗಾಲ್ಗಿ ಸಂಕೀರ್ಣದ ಪ್ರಮುಖ ಕಾರ್ಯವಾಗಿರ್ತದೆ. ಗಾಲ್ಗಿ ಸಂಕೀರ್ಣ ಇಲ್ಲದಿದ್ದರೆ ಕೋಶಪೊರೆ ಹೊಸ ಜೀವಕೋಶ ಉತ್ಪಾದನೆಗೆ ಬೇಕಾದ ಪ್ರೋಟೀನ್ಗಳು, ಲಿಪಿಡ್ಗಳು ಸಾಗಿಸಲ್ಪಡುವುದಿಲ್ಲ. ಇದರಿಂದಾಗಿ ಜೀವಕೋಶದಲ್ಲಿ ಬೆಳವಣಿಗೆ, ನಷ್ಟ ಹೊಂದಿದ ರಚನೆಗಳ ಸುಧಾರಣೆ ನಡೆಯುವುದಿಲ್ಲ. ಯಾವ ಕಣದಂಗವು ಕೋಶದ ಶಕ್ತಿ ಕೇಂದ್ರ ಎಂದು ಹೆಸರಾಗಿದೆ? ಏಕೆ? ಮೈಟೊಕಾಂಡ್ರಿಯವನ್ನು ಕೋಶದ ಶಕ್ತಿ ಕೇಂದ್ರ ಅಂತ ಕರೆಯಲಾಗ್ತದೆ. ಮೈಟೊಕಾಂಡ್ರಿಯಾದಲ್ಲಿ ಕೋಶೀಯ ಉತ್ಸರ್ಜನದಿಂದ ಶಕ್ತಿ ಬಿಡುಗಡೆ ಆಗ್ತದೆ. ಆರನೇ ಪ್ರಶ್ನೆ, ಕೋಶಪೊರೆಯ ನಿರ್ಮಾಣದಲ್ಲಿ ಭಾಗಿಯಾಗುವ ಲಿಪಿಡ್ಗಳು ಮತ್ತು ಪ್ರೋಟೀನ್ಗಳು ಎಲ್ಲಿ ಸಂಶ್ಲೇಷಿಸಲ್ಪಡ್ತಾವು? ಲಿಪಿಡ್ಗಳು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ, ಪ್ರೋಟೀನ್ನಲ್ಲಿ ರೈಬೋಸೋಮ್ಗಳಲ್ಲಿ ಸಂಶ್ಲೇಷಣೆಗೊಳ್ಪಡ್ತಾವು. ಏಳನೇ ಪ್ರಶ್ನೆ, ಅಮೀಬಾವು ತನ್ನ ಆಹಾರವನ್ನು ಹೇಗೆ ಪಡೆಯುತ್ತದೆ? ಅಮೀಬಾವು ತನ್ನ ಆಹಾರವನ್ನು ಹೇಗೆ ಪಡೆಯುತ್ತದೆ? ಅಮೀಬಾದಲ್ಲಿ ಆಹಾರ ಪಡೆಯುವ ಪ್ರಕ್ರಿಯೆಯನ್ನು ಎಂಡೋಸೈಟೋಸಿಸ್ ಅಂತ ಕರೀತಾವು. ಅಮೀಬಾದ ತನ್ನ ಕೋಶ ಪೊರೆಯನ್ನು ಆಹಾರದ ಸುತ್ತಲೂ ಮಿಥ್ಯಪಾದಗಳ ರೂಪದಲ್ಲಿ ಹರಡಿಕೊಂಡಿರ್ತದೆ. ನಂತರ ರಸದಾನಿಯಾಗಿ ಅದರ ಸಾಂಗೀಕರಣಗೊಳ್ತದೆ. ಅಭಿಸರಣೆ ಎಂದರೇನು? ಅಭಿಸರಣೆ ಅಂದ್ರೆ ನೀರಿನ ಅಣುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಅರೆವ್ಯಾಪಿ ಪೊರೆಯ ಮೂಲಕ ಹಾದು ಹೋಗುವ ಕ್ರಿಯೆಗೆ ಅಭಿಸರಣೆ ಅಂತ ಕರೀತಾವು. ಈ ಕೆಳಗಿನ ಅಭಿಸರಣೆ ಪ್ರಯೋಗವನ್ನು ಕೈಗೊಳ್ಳಿ. ಸಿಪ್ಪೆಯ ಸುಲಿದ ಆಲೂಗಡ್ಡೆಯ 4 ಅರ್ಧ ತುಂಡುಗಳನ್ನು ತೆಗೆದುಕೊಳ್ಳಿ ಮತ್ತು ಪ್ರತಿ ತುಂಡಿನಲ್ಲಿ ಬಟ್ಟಲಿನ ಆಕಾರದ ಕುಳಿ ಮಾಡಿ. ಇವುಗಳಲ್ಲಿ ಒಂದು ಆಲೂಗಡ್ಡೆಯ ಬಟ್ಟಲನ್ನು ಬೇಯಿಸಿದ ಆಲೂಗಡ್ಡೆಯಿಂದ ಮಾಡಿಕೊಳ್ಳಿ. ಅವುಗಳನ್ನು ಎ, ಬಿ, ಸಿ ಮತ್ತು ಡಿ ಎಂದು ಗುರುತಿಸಿ. ಪ್ರತಿಯೊಂದು ಆಲೂಗಡ್ಡೆಯನ್ನು ನೀರು ತುಂಬಿದ ಗಾಜಿನ ತೊಟ್ಟಿಯಲ್ಲಿ ಇಡಿ. ಈಗ ಎ ಎಂದು ಗುರುತಿಸಿದ ಆಲೂಗಡ್ಡೆ ಬಟ್ಟಲಿನ ಖಾಲಿ ಇಡಿ. ಬಿ ಎಂದು ಗುರುತಿಸಿದ ಆಲೂಗಡ್ಡೆ ಬಟ್ಟಲಿನಲ್ಲಿ 1 ಟೀ ಚಮಚ ಸಕ್ಕರೆ ಹಾಕಿ. ಸಿ ಎಂದು ಗುರುತಿಸಿದ ಆಲೂಗಡ್ಡೆ ಬಟ್ಟಲಿನಲ್ಲಿ 1 ಟೀ ಚಮಚ ಉಪ್ಪು ಹಾಕಿ. ಡಿ ಎಂದು ಗುರುತಿಸಿದ ಬೇಯಿಸಿದ ಆಲೂಗಡ್ಡೆ ಬಟ್ಟಲಿನಲ್ಲಿ 1 ಟೀ ಚಮಚೆಯಷ್ಟು ಸಕ್ಕರೆಯನ್ನು ಹಾಕಿ. ಇವೆಲ್ಲವನ್ನು 2 ಗಂಟೆಗಳ ಕಾಲ ಹಾಗೆ ಇಡಿ. ನಂತರ 4 ಗಂಟೆಗಳ ಆಲೂಗಡ್ಡೆ ಬಟ್ಟಲು ಗಮನಿಸಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನೋಡ್ರಿ, ಬಿ ಮತ್ತು ಸಿ ಆಲೂಗಡ್ಡೆಯ ಬಟ್ಟಲಿನ ಕೂಳಿಗಳಲ್ಲಿ ನೀರು ಏಕೆ ಸಂಗ್ರಹವಾಗುತ್ತದೆ ಎಂದು ವಿವರಿಸಿ. ಮತ್ತೆ ಅದು ಒಂದನೇದಕ್ಕೆ ಸರಿ ಉತ್ತರ, ಬಿ ಮತ್ತು ಸಿ ಆಲೂಗಡ್ಡೆಯಲ್ಲಿ ಅಭಿಸರಣ ಕ್ರಿಯೆ ಜರುಗುವುದರಿಂದ ಕೂಳಿಗಳಲ್ಲಿ ನೀರು ಸಂಗ್ರಹವಾಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಎ ಎಂದು ಗುರುತಿಸಿದ ಆಲೂಗಡ್ಡೆಯ ಬಟ್ಟಲು ಈ ಪ್ರಯೋಗಕ್ಕೆ ಏಕೆ ಅವಶ್ಯಕ? ಯಾಕೆ ಅವಶ್ಯಕ ಅಂದರೆ ಅಭಿಸರಣ ಕ್ರಿಯೆಯನ್ನು ಖಚಿತಪಡಿಸಿಕೊಳ್ಳಲು ಅವಶ್ಯಕವಾಗಿರ್ತದೆ. ಇನ್ನು ಮೂರನೇ ಪ್ರಶ್ನೆ, ಎ ಮತ್ತು ಡಿ ಆಲೂಗಡ್ಡೆಯ ಬಟ್ಟಲಿನಲ್ಲಿ ಕೂಳಿಗಳಲ್ಲಿ ನೀರು ಏಕೆ ಸಂಗ್ರಹವಾಗುವುದಿಲ್ಲ? ಎ ಆಲೂಗಡ್ಡೆ ಖಾಲಿ ಇರುವುದರಿಂದ ಕುದಿಸುವುದರಿಂದ ಬಿ ಆಲೂಗಡ್ಡೆಯಲ್ಲಿನ ಜೀವಕೋಶಗಳು ಕೋಶ ಪೊರೆಯು ನಷ್ಟ ಹೊಂದಿರುವುದರಿಂದ ಇವುಗಳಲ್ಲಿ ಅಭಿಸರಣ ಕ್ರಿಯೆ ಜರುಗುವುದಿಲ್ಲ. ದೇಹದ ಬೆಳವಣಿಗೆ ಹಾಗೂ ದುರಸ್ತಿಗೆ ಯಾವ ವಿಧದ ಕೋಶ ವಿಭಜನೆ ಅಗತ್ಯವಾಗಿದೆ ಮತ್ತು ಯಾವ ವಿಧದ ಕೋಶ ವಿಭಜನೆ ಲಿಂಗಾಣು ರೂಪುಗೊಳ್ಳಲು ಕಾರಣವಾಗಿದೆ? ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಮೈಟಾಸಿಸ್ ಕೋಶ ವಿಭಜನೆ ಅಗತ್ಯವಾಗಿದೆ. ಮಿಯಾಸಿಸ್ ಕೋಶ ವಿಭಜನೆ ಲಿಂಗಾಣು ರೂಪುಗೊಳ್ಳಲು ಕಾರಣವಾಗ್ತದೆ. ಮಾದರಿ ಒಂದು ಜೀವಕೋಶದ ಚಿತ್ರ ಈ ರೀತಿ ಬರ್ತದೆ. ಸಸ್ಯ ಜೀವಕೋಶ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಸ್ಯ ಜೀವಕೋಶ. ಆಮೇಲೆ ಪ್ರಾಣಿ ಜೀವಕೋಶ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಮಧ್ಯದ ಮತ್ತು ಅಭ್ಯಾಸದ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.